Welcome to Raghu education forum YouTube channel. So ಯಾರೆಲ್ಲ for the very first time watch ಮಾಡ್ತಿರೋ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಡಿಸ್ಕ್ರಿಪ್ಷನ್ ಕ್ಲಿಕ್ ಮಾಡಿದ್ರೆ ನಿಮಗೆ ಎಕ್ಸಾಮಿನೇಷನ್ಗೆ ಬೇಕಾದಂಥ ಒಂದಷ್ಟು ಲಿಂಕ್ಸ್ ಅವೈಲೇಬಲ್ ಇದೆ. ಸೊ ಕ್ಲಿಕ್ ಮಾಡಿ ಜಾಯ್ನ್ ಆಗಿ. ಸೊ ವಿಚಾರಕ್ಕೆ ಬರೋಣ ಏನಿದೆ ಅಂತ. ಈಗ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಒಂದು ಅಪ್ಡೇಟ್ ಇದು. ಸೊ ನಿನ್ನೆ ಎಜುಕೇಷನ್ ಮಿನಿಸ್ಟ್ರು ಏನು ಹೇಳಿದರು, ಮೀಡಿಯಾದವರು ಕ್ವಶನ್ ಮಾಡಬೇಕಾದ್ರೆ ಅವರಿಗೆ ಅದನ್ನು ಅಪ್ಲೋಡ್ ಮಾಡಿದ್ದೆ. ಸೊ ತುಂಬ ಜನ ನೋಡಿದ್ದಾರೆ, ಸಾಕಷ್ಟು ಜನ ಅಂದರೆ ಮಿಕ್ಸೆಡ್ ಆಫ್ ಒಪಿನಿಯನ್, ಬಟ್ ಏನೂ ಮಾಡಲಿಕ್ಕಾಗಲ್ಲ. ಎಜುಕೇಷನ್ ಮಿನಿಸ್ಟರ್ನ ಬಾಯಿಗೆ ಬಂದಂಗೆ ಬೈಯೋರು ಒಂದು ಕಡೆ ಆದರೆ, ಸೊ ಸಾಧ್ಯವಾದಷ್ಟು ಬೇಗ ಮಾಡಿ, ಯಾಕೆ ಡಿಲೇ ಮಾಡ್ತಾಯಿದ್ದೀರಾ ಅಂತ ಭಾಳ ತುಂಬ ನಿರಾಶೆಯಿಂದ ರಿಕ್ವಿಷನ್ ರೀತಿಯಲ್ಲಿ ಕಮೆಂಟ್ ಮಾಡೋರು ಕೂಡ ಒಂದು ಒಂದು ಕಡೆ ಅದು. ಸೊ ನಾವೇನು ಮಾಡ್ತೀವಿ ಅಂದರೆ ತೀರಾ ಬೇರೆ ಬೇರೆ ರೀತಿ ಕಮೆಂಟ್ಸ್ ಬಂದರೆ ಅದು ಬೇರೆ ಬೇರೆ ಪಾಪ ಅಲ್ಲಿ ಅಲ್ಲಲ್ಲೇ ಓದ್ತಾ ಇರ್ತಾರೆ ಕಮೆಂಟ್ಸ್ ಮಾಡೋದ್ರಲ್ಲ. ಯಾಕೆಂದರೆ ಈ ಕಮೆಂಟ್ ಸೆಕ್ಷನ್ ಅದು ಒಂದು ರೆಸ್ಪೆಕ್ಟ್ಫುಲ್ ಸೆಕ್ಷನ್ ಅದು. ಹಾಗಾಗಿ ಅಲ್ಲಿ ಏನು ಹೇಳಬೇಕು, ಏನು ಕನ್ವೆ ಮಾಡಬೇಕು ಅದನ್ನಷ್ಟೇ ಮಾಡಬೇಕಾಗಿದೆ. ಹಾಗಾಗಿ ಕೆಲವೊಂದನ್ನು ಕಮೆಂಟ್ ಆಫ್ ಆಗಿರುತ್ತೆ. ಇಲ್ಲಿ ನೋಡೋಣ ಇಲ್ಲೇನಿದೆ ಅಂತ. ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗಳಿಗೆ ನಾವು ಭರ್ತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸ್ಟೇಟ್ ಗೌರ್ಮೆಂಟ್ ಹೇಳಿರ್ತಕ್ಕಂಥ ಒಂದು ಗುಡ್ ನ್ಯೂಸ್ ಅಂತ ಇದೆ. ಸೊ ಯಾವ ರೀತಿ ಪ್ರಾಸೆಸ್ ಅಂತ ಇದು twenty five thousand of teacher recruitment ಅಂದರೆ ಯಾವ ರೀತಿಯಲ್ಲಿ ಮಾಡ್ತಾರೆ ಅಂತ ನೋಡಿ. ಇಲ್ಲಿ ನೋಡೋಣ. ಈಗ ರಾಜ್ಯ ಸರ್ಕಾರ ಈ ಶೈಕ್ಷಣಿಕ ವರ್ಷದಲ್ಲಿ ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಿದೆ. ಈ ಶೈಕ್ಷಣಿಕ ವರ್ಷ ಅಂದರೆ I think within two three months ಆದರೆ ಅಕಾಡೆಮಿಕ್ ಇಯರ್ ಎಂಡ್ ಆಗಿಬಿಡುತ್ತೆ. ಸೊ ನೆಕ್ಸ್ಟಿಂದ ಸ್ಟಾರ್ಟ್ ಆಗುತ್ತೆ ಅದು. ಎರಡು ಸಾವಿರದ ಇಪ್ಪತ್ತೈದು ಜೂನಿಂದ ಅದು ಕಮೆನ್ಸ್ ಅದು. ಅಂದರೆ ಪ್ರೆಸೆಂಟ್ ಇಯರಲ್ಲೇ ನೆಕ್ಸ್ಟ್ ಕಮೆನ್ಸ್ ಆಗುತ್ತೆ ಅದು. ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಅಂದರೆ ಶಾಲೆಗಳ ಒಂದು ಆರಂಭದ ದಿನಗಳವೆಲ್ಲವೂ ಕೂಡ. ಸೊ ಇಪ್ಪತ್ತೈದು ಸಾವಿರ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲಿದೆ ಮತ್ತು ಮುಂಬರುವ ಬಜೆಟ್ನಲ್ಲಿ ಇಲಾಖೆಗೆ ಅಗತ್ಯವಾದ ಹಣಕಾಸು ಹಂಚಿಕೆ ಮಾಡಲು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಮಾಡಲಾಗಿದೆ ಎಂದು ಕರ್ನಾಟಕ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ಶುಕ್ರವಾರ ಹೇಳಿದ್ದಾರೆ. ಅಂದರೆ ನೆಕ್ಸ್ಟ್ ಬಜೆಟ್ ಸೆಷನ್ ಏನಿದೆ ಅವ್ರೇನು ಮಂಡಿಸ್ತಾರೆ ಅದರಲ್ಲಿ ಈ ರಿಕ್ರೂಟ್ಮೆಂಟು, ಟೀಚರ್ ರಿಕ್ರೂಟ್ಮೆಂಟ್ಗೆ ಅಥವಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಹಣವನ್ನು ಹಂಚಿಕೆ ಮಾಡ್ತೀವಿ ಅಂತ. ಯಾಕಂದರೆ ಅವರು ಎಷ್ಟು ಹಣವನ್ನು ಹಂಚಿಕೆ ಮಾಡ್ತಾರೆ depend upon economic department so approval ಮಾಡುವಂಥದ್ದು. ಈಗ ದುಡ್ಡೇ ಇಲ್ಲ ಅಂದರೆ ಯಾವುದೇ ಕಾರಣಕ್ಕೂ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟು ಅಪ್ರೂವಲ್ ಪಾಸ್ ಮಾಡಲ್ಲ ಈಗ. ಹಾಗಾಗಿ ಸೊ ಅಲ್ಲಿ ಹಣ ಅಂತಕ್ಕಂಥದ್ದು ಇರಬೇಕಾಗಿರುತ್ತೆ. ಸೊ ನೆಕ್ಸ್ಟ್ ಪ್ಯಾರಾಗ್ರಾಫ್ ನೋಡೋಣ. ಈಗ ಮುಂದುವರೆದಂತೆ ಏನು ಹೇಳಿದ್ರೆ ಅಂತ ನೋಡಿ. ಇಲ್ಲಿ ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಹುಚ್ಚಂಗಿಪುರದಲ್ಲಿ ಎಮ್ ಎಲ್ ಸಿ ಮತ್ತು ಬಿ ಜೆ ಪಿ ನಾಯಕ ಎನ್ ರವಿಕುಮಾರ್, ಇದನ್ನು ಹೇಳಿದೆ ನಾನು. ಅಂದರೆ ಅವರೇ ಊರದಲ್ಲಿ ಒಂದು ಹಳೆಯ ಶಾಲೆಯನ್ನು ಅವರು ಕೆಡವಿಬಿಟ್ಟು ಅಲ್ಲೇ ಒಂದು ಹೊಸದಾಗಿ ಕೋಟಿ ವೆಚ್ಚದಲ್ಲಿ ಒಂದು ಸ್ಕೂಲನ್ನು ಕನ್ಸ್ಟ್ರಕ್ಷನ್ ಮಾಡಿದ್ದಾರೆ. ಅಲ್ಲಿ ಉದ್ಘಾಟನೆ ಕರೆದಂಥ ಸಂದರ್ಭದಲ್ಲಿ ಇವೆಲ್ಲವನ್ನು ಹೇಳಿದ್ದಾರೆ ಅವರು. ನೋಡಿ ಇಲ್ಲಿ ಹೇಳಿದ್ದಾರೆ, ಮಧು ಬಂಗಾರಪ್ಪ ಅವರು ಮಾತನಾಡಿ, ಅಂದರೆ ಉದ್ಘಾಟನೆ ಮಾಡಿ ಆ ಹೈಟೆಕ್ ಶಾಲೆಯನ್ನು ಇನಾಗ್ರೇಟ್ ಮಾಡಿ. ಸೊ ಮುಂಚೆ ಇದ್ದಂತೆ government thirteen thousand of teacher ರಿಕ್ರೂಟ್ಮೆಂಟ್ಗೆ ಅನುಮೋದನೆ ನೀಡಿತ್ತು. ಸೊ ಮತ್ತು ನಾವು ಬಂದಾದ ಮೇಲೆ ಅದನ್ನು ಭರ್ತಿ ಮಾಡಿದ್ವಿ ಅಂತ ಹೇಳಿದರು. ಸೊ ಹಾಗಾಗಿ ಇಲ್ಲಿ ಮುಂದುವರೆದಂತೆ ಹೇಳ್ತಾರೆ. ಮತ್ತೆ ಇಲ್ಲಿ ಇಪ್ಪತ್ತೈದು ಸಾವಿರ ಶಿಕ್ಷಕರೊಂದಿಗೆ ಸರ್ಕಾರಿ ಶಾಲೆಗಳಲ್ಲಿ ಖಾಲಿ ಹುದ್ದೆಗಳು ತೀವ್ರವಾಗಿ ಕಡಿಮೆಯಾಗುತ್ತವೆ. ಕಲ್ಯಾಣ ಕರ್ನಾಟಕದ ವಿದ್ಯಾರ್ಥಿಗಳಿಗೆ ಶಿಕ್ಷಣ ನೀಡುವ ಬಗ್ಗೆ ವಿಶೇಷ ಒತ್ತು ನೀಡಲಾಗುವುದು ಮತ್ತು ಈ ಪ್ರದೇಶದಲ್ಲಿ ಏಯ್ಟಿ ಪರ್ಸೆಂಟ್ ಆಫ್ ಖಾಲಿ ಹುದ್ದೆಗಳನ್ನು ಭರ್ತಿ ಮಾಡಲಿಕ್ಕೆ ನಾವು ಯೋಜನೆಯನ್ನು ಮಾಡ್ತಾ ಇದ್ದೀವಿ. ಅನುದಾನಿತ ಶಾಲೆಗಳಲ್ಲಿನ ಖಾಲಿ ಹುದ್ದೆಗಳನ್ನು ಸಹ ಭರ್ತಿ ಮಾಡಲಾಗುವುದು ಎಂದು ಕರ್ನಾಟಕ ಶಾಲಾ ಶಿಕ್ಷಣ ಸಚಿವ ಮಧು ಬಂಗಾರಪ್ಪ ತಿಳಿಸಿದ್ದಾರೆ. ಇಲ್ಲಿ ಇವರು ಏನೇ ಹೇಳಿದ್ರು ಕೂಡ ಯಾಕೆ ಡಿಸಪಾಯಿಂಟ್ ಆಗಿ ಕಮೆಂಟ್ಸನ್ನು ಮಾಡ್ತಾರೆ, ತುಂಬ ವಲ್ಗರ್ ಆಗಿ ಕೆಲವೊಂದು ಕಮೆಂಟ್ಸನ್ನು ಮಾಡ್ತಾರೆ ಅಂದರೆ, ಸೊ ಇವರು ಹೇಳಿದಂಥ ವಿಷಯಗಳನ್ನು ಸಾಧ್ಯವಾದಷ್ಟು ಬೇಗ ಅದನ್ನು ಆಚರಣೆಗೆ ತರ್ತಾ ಇಲ್ಲ ಮೊದಲನೇದು. ಆಮೇಲೆ ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಒಂದು ಅಧಿಕೃತವಾದ ಸುತ್ತೋಲೆಗಳು ಇದುವರೆಗೂ ಸರಿಯಾದ ರೀತಿಯಲ್ಲಿ ಕಾಲಕಾಲಕ್ಕೆ ಬರ್ತಾ ಇಲ್ಲ, ಅದೊಂದು. ಈಗ ಇವರು ಮೌಖಿಕವಾಗಿ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿ ಹೆಚ್ಚು ಕಮ್ಮಿ ತುಂಬ ತಿಂಗಳಾಗೋಯ್ತು. ಈಗ ಹಂಗೆಲ್ಲ ಹೇಳಲಿಕ್ಕೆ ಹೋದರೆ ನಾನು ಈಗ ಲಾಸ್ಟು ಫೈವ್ ಸಿಕ್ಸ್ ಸೆವೆನ್ ಮಂತ್ಸಿಂದ ಇದೇ ಕತೆ ಆಗಿಬಿಟ್ಟಿದೆ. ಈಗ ತುಂಬ ಜನ ಗೆಜೆಟ್ ನೋಟಿಫಿಕೇಷನ್ ಯಾವಾಗ ಮಾಡ್ತಾರೆ, ಅಲ್ಲಿ ನೋಡಿದ್ರೆ ರೆಗ್ಯುಲರ್ ಅಂದರೆ ಈ ಭಾಗದ ಅಭ್ಯರ್ಥಿಗಳಿಗೆ I think ಹೊರತುಪಡಿಸಿ ಕಲ್ಯಾಣ ಕರ್ನಾಟಕಕ್ಕೆ ಮಾಡ್ತೀವಿ ಅಂತ ಹೇಳಿದ್ರಲ್ಲ, ಅದ್ರ ಕತೆ ಏನಾಯಿತು? ಅದನ್ನು ಕೂಡ ನೋಟಿಫಿಕೇಷನ್ ಆಗಲಿಲ್ಲ. ಅದ್ಯಾವುದೋ ಅವೈಜ್ಞಾನಿಕವಾಗಿ ಒಂದು ಆದೇಶವನ್ನು ಬಿಡುಗಡೆ ಮಾಡಿದರು, ಅದು ಸರಿ ಇಲ್ಲ. ಅಲ್ಲಿ ಫಿಸಿಕಲ್ ಟೀಚರ್ಸು ಅದು ಇದು ಒಂದಷ್ಟು ಹುದ್ದೆಗಳು ಕ ಅದನ್ನು ಕ್ಲಬ್ ಮಾಡಿ ಜಿ ಪಿ ಟಿ ಬರೀ ಎಪ್ಪತ್ತೆಂಟು ಪೋಸ್ಟು ಅಂತ ಒಂದು ಬಿಟ್ಟಿದ್ರು ತುಂಬ ತಿಂಗಳ ಹಿಂದೆ, ಅದು ಕ್ಲಾರಿಟಿ ಇಲ್ಲ. ಅದ್ರ ಬಗ್ಗೆನೂ D D C M C D K Shivakumar ಮನೆ ಮುಂಭಾಗದಲ್ಲಿ ಕೂಡ ಒಂದಷ್ಟು ಜನ ಪ್ರತಿಭಟನೆಯನ್ನು ಮಾಡಿದರು. ಆ ವಿಡಿಯೋನ ಅಪ್ಲೋಡ್ ಮಾಡಿದೆ, ಅದನ್ನು ನೋಡಿದ್ರ. ಅಂದರೆ ಲಾಟ್ ಆಫ್ ಕನ್ಫ್ಯೂಷನ್ಸ್ ಎಲ್ಲ ಇದೆ. ಕನ್ಫ್ಯೂಷನ್ಸ್ ಇರೋದ್ರಿಂದ ಯಾವುದೂ ಕೂಡ ಸರಿಯಾದ ರೀತಿಯ ಕ್ಲಾರಿಟಿಯನ್ನು ಎಜುಕೇಷನ್ ಮಿನಿಸ್ಟರ್ ಕೊಡ್ತಾ ಇಲ್ಲ ಇಲ್ಲಿ. ಸೊ ಆ ಹಿನ್ನೆಲೆಯಲ್ಲಿ ತುಂಬ ಜನ ಅದಕ್ಕೆ ಡಿಸಪಾಯಿಂಟ್ ಆಗಿಬಿಟ್ಟು ಹಾಗೆಲ್ಲ ಕಮೆಂಟ್ಸ್ ಎಲ್ಲ ಮಾಡುವಂಥದ್ದು, ಈ ವಯ್ಯ ಹೇಳಿದ್ನೇ ಹೇಳ್ತಾನೆ ಅಂತ. ಯಾಕಂದರೆ ಅವರು ಸಿಂಗ್ಯುಲರು ಬಳಸೋರು ಒಂದು ಕಡೆ, ಪ್ಲೂರಲ್ ಬಳಸ್ಕೊಂಡು ರಿಕ್ವಿಷನ್ ಮಾಡೋರು ಇನ್ನೊಂದು ಕಡೆ, ಎಲ್ಲ ನಾನು ಆವಾಗಲೇ ಹೇಳಿದ್ನಲ್ಲ ಆರಂಭದಲ್ಲಿ ಮಿಕ್ಸ್ಚರ್ ಆಫ್ ಒಪಿನಿಯನ್ ಇಲ್ಲಿ. ಹಾಗಾಗಿ ಇಲ್ಲಿ ಇದು ಮೇಯ್ನು ಏನು ಸಮಸ್ಯೆ ಆಗ್ತಿದೆ ಅಂದರೆ, ಏನು ಹೇಳ್ತಾರೆ ಅದನ್ನು ಲಿಖಿತ ರೂಪದಲ್ಲಿ ಡಿಸ್ಕ್ಲೋಸ್ ಮಾಡಿ. ನೀವು ಮೌಖಿಕವಾಗಿ ಯಾಕೆ ಯಾಕೆ ಹೇಳ್ತೀರ, ನೀವು ಮಾಡ್ತೀವಿ ಹಳೇದನ್ನ ಹೇಳ್ತೀರ, ನೀವು ಅವರು ನೋಟಿಫಿಕೇಷನ್ ಮಾಡಿದ್ರು, ನಾವು ಬಂದಮೇಲೆ ಭರ್ತಿ ಮಾಡಿದ್ವಿ, so whatever it may be, at least ಈಗ ನೋಟಿಫಿಕೇಷನ್ ಆಗಲಿಲ್ಲ ಅಂದಿದ್ರೆ ಭರ್ತಿ ಹೇಗೆ ಮಾಡ್ಲಿಕ್ಕೆ ಆಗ್ತಿತ್ತು ನೋಡಿ? ಈ ಪ್ರಶ್ನೆಯನ್ನು ತುಂಬ ಜನ ಕೇಳ್ತಾರೆ ಈಗ. ಹಾಗಾಗಿ ಅಟ್ಲೀಸ್ಟ್ ಇವ್ರ ಡಿಪಾರ್ಟ್ಮೆಂಟ್ ಬಂದಮೇಲೆ ಫ್ರೆಶ್ ನೋಟಿಫಿಕೇಷನ್ ಮಾಡಬೇಕು. ಈಗ ಈಗ ಯಾವುದೋ ಸರ್ಕಾರ ಮಾಡಿದಂಥ ನೋಟಿಫಿಕೇಷನ್ ಪ್ರಕ್ರಿಯೆಗಳನ್ನು ಅದನ್ನು ಹಾಗೆ ಮುಂದುವರಿಸ್ಕೊಂಡು ಹೋಗಿ ಅದನ್ನು ಕಂಪ್ಲೀಟ್ ಮಾಡೋದು ಒಂದು ಕಡೆ ಆದರೆ, ಇವರು ಮತ್ತೊಂದು ಸಾಹಸ ಏನಾಗುತ್ತೆ ಅಂದರೆ ಫ್ರೆಶ್ ನೋಟಿಫಿಕೇಷನ್ ಮಾಡಬೇಕು ಟೀಚರ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಾಗೆ. ಅಟ್ಲೀಸ್ಟ್ ಟೆನ್ ತೌಸಂಡ್ ಮಾಡ್ತಾರೋ, ಫಿಫ್ಟೀನ್ ಮಾಡ್ತಾರೋ, ಟ್ವೆಂಟಿ ಮಾಡ್ತಾರೋ ಗೊತ್ತಿಲ್ಲ. ಅಟ್ಲೀಸ್ಟ್ ಒಂದು ರಿಕ್ರೂಟ್ಮೆಂಟ್ ಆದರೂ ಇವ್ರು ಗೌರ್ಮೆಂಟಲ್ಲಿ ಮಾಡಿಬಿಟ್ರೆ ಸೊ ವೆಲ್ ಆ್ಯಂಡ್ ಗುಡ್ ಆಗುತ್ತೆ ಅದು. ಅದನ್ನು ಬಿಟ್ಬಿಟ್ಟು ಮೌಖಿಕವಾಗಿ ಎಷ್ಟೇ ಹೇಳ್ತಾ ಹೋದರೂ ಅದಕ್ಕೆ ವ್ಯಾಲ್ಯೂ ಇಲ್ಲ. ಅದಕ್ಕೆ ತುಂಬ ಜನ ಕೇಳೋದಲ್ಲಿ ನೋಟಿಫಿಕೇಷನ್ ಯಾವಾಗ ಮಾಡ್ತಾರೆ ಅದನ್ನು ಹೇಳಿ ನೀವು. ಅದು ಬಿಟ್ಬಿಟ್ಟು ಬಾಯಿಗೆ ಬಂದಂಗೆ ಸೊ ಮನ್ಸಿಗೆ ಬಂದಂಗೆ ಹೇಳೋದನ್ನೇ ಹೇಳ್ತಾ ಇದ್ದರೆ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಯಾಕಂದರೆ ನಾವಂತೂ ಎಲ್ಲೆಲ್ಲಿ ಏನೇನು ಮೌಖಿಕವಾಗಿ ಹೇಳಿಕೆ ಕೊಡ್ತಾರೋ ಅಥವಾ ಪ್ರೆಸ್ ಮೀಟ್ ಕರೆದು ಅಲ್ಲಿ ಟೀಚರ್ ರಿಕ್ರೂಟ್ಮೆಂಟ್ಗೆ ಅಲ್ಲಿ ಏನು ಹೇಳ್ತಾರೋ ಅದನ್ನು ನಾವು ಇಲ್ಲಿ ನಿಮಗೆ ಹೇಳಲೇಬೇಕಾಗಿದೆ. ಕೆಲವರಿಗೆಲ್ಲ ಬೋರ್ ಆಗುತ್ತೋ ಅಥವಾ ಡಿಸಪಾಯಿಂಟ್ ಆಗುತ್ತೋ ಅದೆಲ್ಲ ನಾವು ಇಲ್ಲಿ ಯೋಚನೆ ಮಾಡಿಬಿಟ್ಟು ಅಪ್ಲೋಡ್ ಮಾಡಲಿಕ್ಕಾಗಲ್ಲ. ನಮ್ಮ ಕೆಲಸ ಈಗ ಟೀಚರ್ ರಿಕ್ರೂಟ್ಮೆಂಟ್ಗೆ ಅದು ಅದ್ರ ಬಗ್ಗೆನೇ ಹೇಳ್ತಕ್ಕಂಥ ಒಂದು ಉದ್ದೇಶ ಇಟ್ಕೊಂಡಿರೋದ್ರಿಂದ ಕೆಲವೊಂದನ್ನು, ಹಾಗಾಗಿ ಅವರು ಹೋಗಿ ಎಲ್ಲೇ ಏನೇ ಹೇಳಿದ್ರು ಅದನ್ನು ಪ್ರಸ್ತುತಪಡಿಸ್ಬೇಕಾಗಿರುತ್ತೆ. ಹಾಗಾಗಿ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೆಲಸ ನಾವು ಮಾಡೇ ಮಾಡ್ತೀವಿ. ಕೆಲವೊಂದು ಬಾರಿ ಕಮೆಂಟನ್ನು ಆಫ್ ಮಾಡ್ತಕ್ಕಂಥ ಒಂದು ಅವಶ್ಯಕತೆ ಇರುತ್ತೆ, ಆ ಟೈಮಲ್ಲಿ ನಾವು ಆಫ್ ಮಾಡಿರ್ತೀವಿ, ಅದೇನೂ ಮಾಡಲಿಕ್ಕಾಗಲ್ಲ. ಅದೇನಾಗುತ್ತೆ, ಕೆಲವರು ಒಂದು ಸಲ ಹಂಗೆ ಕಮೆಂಟ್ ಮಾಡ್ತಂದ್ರೆ ಬೇರೆ ಬೇರೆಲ್ಲ ಅಟ್ the same ಟೈಮಲ್ಲಿ ಓದ್ತಾ ಇರ್ತಾರೆ, ಅವ್ರು ಟ್ರಿಗರ್ ಆಗ್ತಾರೆ, ಅದಕ್ಕೆ ರೀಕಮೆಂಟ್ ಮಾಡೋದು, ಇವೆಲ್ಲ ಒಂದು ಕಡೆ ಇವೆಲ್ಲ ಒಂದು ರೆಸ್ಪೆಕ್ಟ್ಫುಲ್ ಕಮೆಂಟ್ ಸೆಕ್ಷನ್ ಆದ್ದರಿಂದ ಸೊ ಅದೆಲ್ಲ ಆಗೋದು ಬೇಡ ಅಂತಕ್ಕಂಥ ಅದನ್ನು ತಡೆಗಟ್ಟಲಿಕ್ಕೋಸ್ಕರ ನಾವು ಆಫ್ ಮಾಡಿರ್ತೀವಿ ಅಷ್ಟೇ. ಅದು ಬಿಟ್ಟರೆ ಇಲ್ಲಿ ಬೇರೆ ರೀಸನ್ಸ್ ಇಲ್ಲ ಇಲ್ಲಿ. ಸೊ ಧನ್ಯವಾದ ಈ ವಿಡಿಯೋನ ವಾಚ್ ಮಾಡೋದಕ್ಕೆ. ನೋಡೋಣ ಸೊ ಎಷ್ಟು ಬೇಗ ಪ್ರಕ್ರಿಯೆಗಳು ಆರಂಭ ಆಗುತ್ತೆ, ಏನು ಕತೆ, ಸುತ್ತೋಲೆ ಬಿಡುಗಡೆ ಮಾಡ್ತಾರೋ ಅಥವಾ ಏನು ಜ್ಞಾಪನ ಮಾಡ್ತಾರೋ ಅಥವಾ ಅಧಿಸೂಚನೆಯನ್ನೇ ಬಿಡುಗಡೆ ಮಾಡ್ತಾರೋ ಕಾದು ನೋಡೋಣ ಯಾವ್ದು ಬರುತ್ತೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಅಂತ. ಸೊ ಧನ್ಯವಾದ ಈ ಒಂದು ವಿಡಿಯೋನ ವಾಚ್ ಮಾಡೋದಕ್ಕೆ.